ಏನಿದು ಅರಾವಳಿ ವಿವಾದ? ಕೇಂದ್ರ ಸರ್ಕಾರಕ್ಕೆ ಯಾಕೆ ಇಷ್ಟೊಂದು ಆಸಕ್ತಿ ಈ ಅರಾವಳಿಯ ವಿಚಾರದಲ್ಲಿ?
ಇಲ್ಲಿ ಏನಾಗ್ತಿದೆ, ಈ ಅರಾವಳಿ ಬೆಟ್ಟ ಶ್ರೇಣಿಗಳಲ್ಲಿ ಈಗಾಗಲೇ ಅದು ರಿಯಲ್ ಎಸ್ಟೇಟ್ ಮಾಫಿಯಾ ಇರ್ಬೋದು, ಗಣಿಗಾರಿಕೆ ಇದಿರ್ಬೋದು, ಸುಮಾರು ಆ ಬೆಟ್ಟ ಶ್ರೇಣಿಗಳನ್ನ ಹಾಳು ಮಾಡಿದ್ದಾರೆ.
ಹ್ಮ್ ಹ್ಮ್ ನೂರು ಮೀಟರ್ಗಳಿಂದ ಕಡಿಮೆ ಬೆಟ್ಟಗಳಿದಾವೆ, ಅದ್ಯಾವುದು ಅರಾವಳಿ ಅಲ್ಲ ಅಂತ ಕನ್ಸಿಡರ್ ಮಾಡಬೇಕು ಅಂತ ಒಕ್ಕೂಟ ಸರ್ಕಾರ ಒಂದು ಸಣ್ಣ ಗೈಡ್ಲೈನ್ಸನ್ನು ಕೆ ಸುಪ್ರೀಂ ಕೋರ್ಟಿಗೆ ಕೊಡುತ್ತೆ. ಅದರಿಂದ ಅಪಾಯಗಳೇನಾಗುತ್ತೆ?
ಅರಾವಳಿ ಬೆಟ್ಟ ಶ್ರೇಣಿಯ ತೊಂಬತ್ತೊಂದು ಪರ್ಸೆಂಟಷ್ಟು ಜಾಗವನ್ನು ನೀವು ಕಂಪ್ಲೀಟಾಗಿ ಮೈನಿಂಗು ಮತ್ತೊಂದು ಮಾಡಿ ನಾಶ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಂಗಾಯಿತು.
ಕೊಟ್ಟಂಗಾಯಿತು.
ಈ ಒಂದು ಶಿಫಾರಸು ಮತ್ತು ಸುಪ್ರೀಂ ಕೋರ್ಟ್ ಅದನ್ನು ಒಪ್ಕೊಂಡಿದ್ದು ಹೆಂಗಿತ್ತು ಅಂತಂದರೆ ಅರಾವಳಿಯ ಮರಣ ಶಾಸನ.
ಹ್ಞೂ ಈಗೇನು ಸುಪ್ರೀಂ ಕೋರ್ಟ್ ತಡೆ ಕೊಟ್ಟಿದೆ, ಇದು ನಿಜಕ್ಕೂ ಅರಾವಳಿಯನ್ನು ಉಳಿಸತ್ತಾ?
ಸುಪ್ರೀಂ ಕೋರ್ಟಿಗೆ ಸ್ಟೇ ಕೊಟ್ಟಿದೆ ಅಂದ ತಕ್ಷಣ ಅರಾವಳಿ ಸೇಫ್ ಆಗೋಯ್ತು, ಉಳ್ಕೊಂಬಿಡ್ತು ಅರಾವಳಿ ಅನ್ನೋದು ಅನ್ನೋ ಒಂದು ತೀರ್ಮಾನಕ್ಕೆ ನಾವು ಬಂದು ನಿರಾಳರಾಗಬಾರದು.
ನಾವು ಬರೋದು.
ಅರಾವಳಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಏನೇ ಡಿಸ್ಟ್ರಕ್ಟ್ ಮಾಡೋಕ್ಕೆ ಬಂದ್ರೂ ಕೂಡ ಎಚ್ಚರದಿಂದ ಇದ್ದು ಅದನ್ನು ತಡಿಬೇಕಾಗ್ತದೆ.
ವೀಕ್ಷಕರೇ ನಮಸ್ಕಾರ, eedina ಡಾಟ್ ಕಾಮ್ನ ವಿಶೇಷ ಸಂದರ್ಶನಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ನಾನು ಯಾಕೆ ಈ ಸಂದರ್ಶನವನ್ನು ವಿಶೇಷ ಅಂದೆ ಅಂತ ಅಂದರೆ, ಹಿಮಾಲಯಕ್ಕಿಂತನೂ ಪುರಾತನವಾದಂತಹ ಅರಾವಳಿ ಬೆಟ್ಟಗಳನ್ನು ಏನು ಒಕ್ಕೂಟ ಸರ್ಕಾರ ಅಂದರೆ ಕೇಂದ್ರ ಸರ್ಕಾರ ನಾಶ ಮಾಡಲಿಕ್ಕೆ ಹೊರಟಿತ್ತು. ಅದಕ್ಕೆ ಸುಪ್ರೀಂ ಕೋರ್ಟಿನ ಅನುಮತಿಯನ್ನೂ ಸಹ ಪಡೆದಿತ್ತು. ಆದರೆ ನಮ್ಮ ದೇಶದ ಯುವಜನತೆ ಇಡೀ ದೇಶಾದ್ಯಂತ ಅರಾವಳಿಯನ್ನು ಉಳಿಸಿ ಎಂಬ ಕೂಗು ಎದ್ ಎದ್ದೇಳ್ತು. ಅದಕ್ಕಾಗಿ ನಮ್ಮ ದೇಶದ ಯುವಜನತೆ ದೊಡ್ಡ ಪ್ರತಿರೋಧವನ್ನು ವ್ಯಕ್ತಪಡಿಸಿದ್ರು. ಅಂದರೆ ಜೆನ್ಸಿಗಳು ಅಂತ ನಾವೇನು ಹೇಳ್ತೀವಿ, ಬೃಹತ್ ಮಟ್ಟದಲ್ಲಿ ಹೋರಾಟಗಳನ್ನು ಮಾಡಿದ್ರು. ಆ ಹೋರಾಟದ ಫಲವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ನಿನ್ನೆ ಒಂದು ತಾತ್ಕಾಲಿಕವಾಗಿ ತಡೆ ಬಿದ್ದಿದೆ. ನಮ್ಮ ದೇಶವನ್ನು, ನಮ್ಮ ದೇಶದ ಪ್ರಕೃತಿ ಸಂಪತ್ತನ್ನು ಯುವಜನರು ಉಳಿಸ್ಕೊಳ್ಳಬೇಕಾದ್ರಲ್ಲಿ ಎಷ್ಟು ಪ್ರಮುಖ ಪಾತ್ರ ವಹಿಸುತ್ತೆ ಅನ್ನೋದು ನಿನ್ನೆಯ ಸುಪ್ರೀಂ ಕೋರ್ಟಿನ ತಡೆ ಮತ್ತು ಅರಾವಳಿಗಾಗಿ ಇಡೀ ದೇಶಾದ್ಯಂತ ಯುವಜನರು ಮಾಡಿದ ಪ್ರೊಟೆಸ್ಟು ಬಹಳ ಮುಖ್ಯವಾಗತ್ತೆ. ಇದೇನಿದು ಅರಾವಳಿ ವಿವಾದ, ಈ ಎಲ್ಲ ವಿಚಾರಗಳ ಕುರಿತು ಇವತ್ತು ಚರ್ಚೆ ಮಾಡೋಣ. ಇವತ್ತಿನ ನಮ್ಮ ಚರ್ಚೆಯಲ್ಲಿ ರಾಜಕೀಯ ವಿಶ್ಲೇಷಕರಾಗಿರುವಂಥ ಡಾಕ್ಟರ್ ಬಿ ಸಿ ಬಸವರಾಜು ಅವರಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ನನ್ನ ಮೊದಲನೇ ಪ್ರಶ್ನೆ ಏನು ಅಂದರೆ, ಏನಿದು ಅರಾವಳಿ ವಿವಾದ? ಕೇಂದ್ರ ಸರ್ಕಾರಕ್ಕೆ ಯಾಕೆ ಇಷ್ಟೊಂದು ಆಸಕ್ತಿ ಈ ಅರಾವಳಿಯ ವಿಚಾರದಲ್ಲಿ, ಅಂದರೆ ಅರಾವಳಿಯನ್ನು ನಾಶ ಮಾಡಲಿಕ್ಕೆ?
ಅರಾವಳಿ ಬೆಟ್ಟ ಶ್ರೇಣಿಗಳು ನಮಗೆಲ್ಲ ಗೊತ್ತಿರೋ ಹಾಗೆ ನಾಲ್ಕು ರಾಜ್ಯಗಳಲ್ಲಿ ವ್ಯಾಪಿಸಿದೆ.
ಹ್ಞೂ
ಗುಜರಾತು, ರಾಜಸ್ಥಾನ, ಹರಿಯಾಣ ಮತ್ತು ದೆಹಲಿ.
ಡೆಲ್ಲಿ
ಮತ್ತು ಈ ಅರಾವಳಿ ಬೆಟ್ಟ ಶ್ರೇಣಿಗಳು ಹಿಮಾಲಯ ಪರ್ವತಗಳಿಗಿಂತಲೂ ಅತ್ಯಂತ ಪುರಾತನವಾದವು.
ಪುರಾತನವಾದದ್ದು,
ಎರಡು ಬಿಲಿಯನ್ ವರ್ಷಗಳಿಗಿಂತ ಹೆಚ್ಚು ಹಳೆ ಹಳೆಯದಾದಂಥ ಬೆಟ್ಟ ಶ್ರೇಣಿಗಳು.
ಹೌದು, ಹಳೆಯದಾದದ್ದು.
ಈ ಬೆಟ್ಟ ಶ್ರೇಣಿಗಳು ಒಟ್ಟು ಹತ್ತತ್ರ ಆರುನೂರು ಕಿಲೋಮೀಟರ್ಗಿಂತ ಹೆಚ್ಚಿನ ಉದ್ದದಲ್ಲಿ ಈ ಬೆಟ್ಟ ಶ್ರೇಣಿಗಳು ವ್ಯಾಪಿಸಿದೆ.
ಹ್ಞೂ
ಈ ಬೆಟ್ಟ ಶ್ರೇಣಿಗಳು ಏನು ಮಾಡಿದೆ, ಅರಾವಳಿ ಬೆಟ್ಟ ಶ್ರೇಣಿಗಳು ಮುಖ್ಯವಾಗಿ ಈ ರಾಜಸ್ಥಾನದ ಥಾರ್ ಮರುಭೂಮಿ ಇದೆಯಲ್ಲ, ಆ ಮರುಭೂಮಿಯಿಂದ ಬರುವಂಥ ಮರಳು ಮಿಶ್ರಿತ ಮರಳಿನ ಕಣಗಳ ಮಿಶ್ರಿತ ಗಾಳಿ ಈ ಕಡೆಗೆ ಈ ಮುನ್ ಈ ಕಡೆ ಈ ಭಾಗಕ್ಕೆ, ಆ ದೆಹಲಿಯ ಭಾಗಕ್ಕೆ, ಈ ಥರ ಭಾಗಕ್ಕೆ ಬರೋದನ್ನು ಬರೋದಕ್ಕೆ ದೊಡ್ಡ ತಡೆಗೋಡೆಯಾಗಿ ನಿಂತಿವೆ.
ಹೌದು. ಹ್ಞೂ ರಾಜ್ಯಗಳಿಗೆ ಅಂದರೆ ಹೌದು.
ಅಕಸ್ಮಾತ್ ಅರಾವಳಿ ಬೆಟ್ಟ ಶ್ರೇಣಿಗಳು ಇರಲಿಲ್ಲ ಅಂತಂದರೆ ಇವತ್ತೇನು ದೆಹಲಿಯಲ್ಲಿ ನಾವು ನೋಡ್ತಾ ಇದ್ದೀವಲ್ಲ ಆ ಪೊಲ್ಯೂಷನ್ನು ಮತ್ತೊಂದು, ಈ ದೆಹಲಿ ಇನ್ನಷ್ಟು ದೆಹಲಿ ಅಲ್ಲಿ ಬದುಕಕ್ಕೆ ಆಗ್ತಿರ್ಲಿಲ್ಲ, ಆ ಥರ ಆಗ್ತಾಯಿತ್ತು. ಅಷ್ಟೇ ಅಲ್ಲದೆ ಈ ಅರಾವಳಿ ಬೆಟ್ಟ ಶ್ರೇಣಿಗಳು ಥಾರ್ ಮರುಭೂಮಿ ಮತ್ತಷ್ಟು ಹರಡೋದನ್ನು ಕೂಡ ತಡೆದಿವೆ. ಜೊತೆಗೆ ಅರಾವಳಿ ಬೆಟ್ಟ ಶ್ರೇಣಿಗಳಲ್ಲಿ ಅನೇಕ ನದಿಗಳು ಹುಟ್ಟುತ್ತವೆ. ಮತ್ತು ಅಲ್ಲಿ ಅದರಿಂದ ಮತ್ತು ಅಲ್ಲಿಯ ಬೆಟ್ಟ ಶ್ರೇಣಿಗಳಲ್ಲಿರ್ತಕ್ಕಂಥ ಆ ಪ್ರಕೃತಿ ಪ್ರಕೃತಿಯ ಕಾರಣಕ್ಕೆ, ಕಾಡು ಮತ್ತೊಂದು ಇದೆಲ್ಲ ಕಾರಣಕ್ಕೆ wild life ಅಲ್ಲಿ ಅನೇಕ ವೈಲ್ಡ್ ಎರಡು ಮೂರು ಮುಖ್ಯವಾಗಿ ಸರಿಸ್ಕಾ ಟೈಗರ್ ರಿಸರ್ವ್ ಇಂದ ಹಿಡಿದು ಮೌಂಟ್ ಅಬು ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯಿಂದ ಹಿಡಿದು ಈ ರೀತಿ ಅನೇಕ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಗಳಿದೆ.
ಏನು wild life
ಅಂದರೆ ಅನೇಕ ಪ್ರಾಣಿ ಪಕ್ಷಿಗಳು ಅಲ್ಲಿ ಇದ್ದಾವೆ ಅಂತ ಅಂದರೆ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಮಾಡುವಷ್ಟು ಪಕ್ಷಿಗಳು ಪ್ರಾಣಿಗಳು ಅಲ್ಲಿ ಪ್ರಾಕೃತಿಕ ಸಂಪತ್ತು ಮತ್ತು ವನ್ಯ ಸಂಪತ್ತು ಇದೆ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಅದು ಎಷ್ಟು ಸಮೃದ್ಧವಾಗಿದೆ ಅಂತ. ಈ ಒಂದು ಈ ಅರಾವಳಿ ಬೆಟ್ಟ ಶ್ರೇಣಿಗಳು ಏನಿದೆ ಅದರಿಂದ ಅಂತರ್ಜಲ ಕೂಡ ವೃದ್ಧಿಯಾಗಿರೋದು ನಾವು ನೋಡಿದ್ದೀವಿ. ಅಂತರ್ಜಲ ವೃದ್ಧಿಯಾಗಿರೋದು ನದಿಗಳು ಹುಟ್ಟುವಂಥದ್ದಲ್ಲಿಂದ. ಒಟ್ಟಾರೆಯಾಗಿ ಈ ಅರಾವಳಿ ಬೆಟ್ಟ ಶ್ರೇಣಿಗಳು ಭಾರತಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆಯಲ್ಲ, ಅದು ಬಹಳ ದೊಡ್ಡದು. ಭಾರತದ ಒಟ್ಟು ಉಳಿಯುವಿಕೆಗೆ, ಪ್ರಕೃತಿ ಸಂಪತ್ತಿಗಿಂತ ಹಿಡಿದು ಎಲ್ಲವನ್ನು ನೋಡ್ ಇವೆಲ್ಲವನ್ನು ನೋಡ್ಕೊಂಡು ಬಂದಾಗ ಅದಕ್ಕೆ. ಆದರೆ ನಮ್ಮನ್ನು ಇಷ್ಟು ವರ್ಷ, ಲಕ್ಷಾಂತರ ವರ್ಷಗಳ ಕಾಲ ಭಾರತವನ್ನು, ಈ ಭೂಮಿಯನ್ನು, ಈ ನೆಲವನ್ನು ಕಾಪಾಡಿದಂಥ ಅರಾವಳಿ ಬೆಟ್ಟ ಶ್ರೇಣಿಗಳು ಈಗ ನಮ್ಮನ್ನೇ ಕಾಪಾಡಿ ಅಂತ ಕೇಳ್ಕೊಳ್ತಾ ಇವೆ ಅನ್ನೋ ಕೂಗನ್ನು ಇಟ್ಕೊಂಡು ನಮ್ಮ ಯುವಜನರು ಬೀದಿಗಿಳಿದು ಪ್ರತಿರೋಧ ಒಡ್ಡಿದ್ದನ್ನು ನಾವು ನೋಡಿದ್ದೀವಿ. ಇಲ್ಲಿ ಏನಾಗ್ತಿದೆ, ಈ ಅರಾವಳಿ ಬೆಟ್ಟ ಶ್ರೇಣಿಗಳಲ್ಲಿ ಈಗಾಗಲೇ ಅದು ರಿಯಲ್ ಎಸ್ಟೇಟ್ ಮಾಫಿಯಾ ಇರ್ಬೋದು, ಗಣಿಗಾರಿಕೆ ಇದಿರ್ಬೋದು, ಸುಮಾರು ಆ ಬೆಟ್ಟ ಶ್ರೇಣಿಗಳನ್ನ ಹಾಳು ಮಾಡಿದ್ದಾರೆ.
ಅದು ಸುಮಾರು ಆರುನೂರ ಎಪ್ಪತ್ತು ಕಿಲೋಮೀಟರ್ ರೇಂಜಸ್ ಇದೆ ಆ ನಾಲ್ಕು ರಾಜ್ಯಗಳಲ್ಲಿ.
ಹೌದೌದು, ಅಲ್ಲೆಲ್ಲ ಹಾಳು ಮಾಡಿದ್ದಾರೆ. ಅದರಲ್ಲೂ ಹರಿಯಾಣ, ದೆಹಲಿ ಸುತ್ತಮುತ್ತ ಹರಿಯಾಣ ಆ ಕಡೆ ಎಲ್ಲ ತುಂಬ ಹಾಳು ಮಾಡಿದ್ದಾರೆ ಈಗಾಗಲೇ. ಅಲ್ಲಿ ಆ ಅರಾವಳಿ ಬೆಟ್ಟ ಶ್ರೇಣಿಗಳಲ್ಲಿ ಅನೇಕ ಮಿನರಲ್ಸ್ ಇದೆ. ಜಿಂಕ್ ಇರಬಹುದು, ಕಾಪರ್ ಇರಬಹುದು, ಟಂಗ್ಸ್ಟನ್ ಇರ್ಬೋದು. ಇದಕ್ಕೆ ಗಣಿಗಾರಿಕೆನೂ ನಡೀತಾನೇ ಇದೆ. ಕಲ್ಲಿನ ಗಣಿಗಾರಿಕೆಯಿಂದ ಹಿಡಿದು ಈ ರೀತಿ ಮಿನರಲ್ ಗಣಿಗಾರಿಕೆ ನಡೀತಾ ಇದೆ. ಆ ಗಣಿಗಾರಿಕೆಯಿಂದ ಮತ್ತು ರಿಯಲ್ ಎಸ್ಟೇಟ್ ಇದರಿಂದ ಕನ್ಸ್ಟ್ರಕ್ಷನಿಂದ ಬೆಟ್ಟ ಶ್ರೇಣಿಗಳು ಹಾಳಾಗಬಾರ್ದು ಅಂತೇಳಿ ಸುಪ್ರೀಂ ಕೋರ್ಟು ಮೊದಲು ಕೆಲವು ಗೈಡ್ಲೈನ್ಸ್ಗಳನ್ನ ಮಾಡಿದೆ. ಹಿಂದಿಂದ ಕೇಂದ್ರ ಸರ್ಕಾರನೂ ಕೆಲವು ಗೈಡ್ಲೈನ್ಸ್ಗಳು ಮಾಡಿದೆ. ಆ ಗೈಡ್ಲೈನ್ಸ್ಗಳ ಹೊರತಾಗಿಯೂ ಕೂಡ ಅಲ್ಲಿ ಕದ್ದು ಮುಚ್ಚಿ ಇಲ್ಲೀಗಲ್ಲಾಗಿ ಮೈನಿಂಗ್ಗಳು ನಡೀತಾ ಇರುವಂಥದ್ದು ಇದೆ. ಸಾವಿರಾರು ಮೈನಿಂಗ್ ಸ್ಪಾಟ್ಗಳಿದೆ ಇಲ್ಲೀಗಲಾಗಿ ನಡೀತಾ ಇರ್ತಕ್ಕಂಥ ಅರಾವಳಿ ಏರಿಯಾದಲ್ಲೇ. ಸೊ ಈಗ ಇಷ್ಟು ಈ ಇಷ್ಟು ಇಷ್ಟು ಹಿಂಗೆ ಇಲ್ಲಿಗಲಾಗಿ ನಡೀತಾ ಇದ್ದಂಥ ಮೈನಿ ಮೈನಿಂಗಲ್ಲೇ ಅರಾವಳಿ ಎಷ್ಟು ಹಾಳಾಗಿದೆ.
ಹೌದು.
ಈಗ ಕೇಂದ್ರ ಸರ್ಕಾರ ತನ್ನ ಎನ್ವೈರ್ಮೆಂಟ್ ಮಿನಿಸ್ಟ್ರಿ ಎನ್ವೈರನ್ಮೆಂಟಲ್ ಮಿನಿಸ್ಟ್ರಿ ಮೂಲಕ ಒಂದು ಶಿಫಾರಸನ್ನು ಸುಪ್ರೀಂ ಕೋರ್ಟಿಗೆ ಕೊಟ್ಟಿದೆ.
ಮೊದಲು ಕೊಟ್ಟಿತ್ತು.
ಶಿಫಾರಸದು?
ಏನು ಶಿಫಾರಸು ಕೊಟ್ಟಿದ್ದಾರೆ? ಒಂದು ಕಮಿಟಿ ಮಾಡಿ ಆ ಕಮಿಟಿ ಮೂಲಕ ಶಿಫಾರಸನ್ನ ಕೊಟ್ಟಿದ್ದಾರೆ.
ಓಕೆ.
ಆ ಶಿಫಾರಸು ಏನು ಅಂತಂದರೆ, ಅರಾವಳಿಯ ಬೆಟ್ಟ ಶ್ರೇಣಿ ಒಷ್ಟಿ ಒಟ್ಟು ಎಷ್ಟಿದೆಯೋ ಆ ಅರಾವಳಿಯ ಬೆಟ್ಟ ಶ್ರೇಣಿಗಳಲ್ಲಿ ಇರ್ತಕ್ಕಂಥ ಶಿಖರಗಳು, ಆ ಯಾವ ಅಲ್ಲಿರ್ತಕ್ಕಂಥ ಶಿಖರಗಳಲ್ಲಿ ಯಾವ ಶಿಖರಗಳು ನೂರು ಮೀಟ್ರಿಗಿಂತ ಹೆಚ್ಚಿನ ಎತ್ತರ ಇದೆಯೋ, ನೂರು ಮೀಟ್ರು ಅಥವಾ ಅದಕ್ಕಿಂತ ಹೆಚ್ಚಿನ ಎತ್ತರ ಇರುವ ಶಿಖರಗಳು ಮಾತ್ರ ಅರಾವಳಿ ಅರಾವಳಿ ಅಂತ ಕನ್ಸಿಡರ್ ಮಾಡಬೇಕು, ಉಳಿದಿದ್ದನ್ನಲ್ಲ ಅನ್ನೋ ಒಂದು ಶಿಫಾರಸನ್ನು ಒಕ್ಕೂಟ ಸರ್ಕಾರದ ಎನ್ವೈರ್ಮೆಂಟಲ್ ಮಿನಿಸ್ಟ್ರಿಯಿಂದ ಕೊಡಲಾಯಿತು ಸುಪ್ರೀಂ ಕೋರ್ಟ್ಗೆ.
ಹ್ಞೂ ಎಸ್ ಹ್ಞೂ ಅರಾವಳಿ ಹ್ಞೂ ಮಿಸ್ ಹ್ಞೂ ಹ್ಞೂ
ಅಂದರೆ ಈ ಅರಾವಳಿ ಬೆಟ್ಟ ಶ್ರೇಣಿ ಆರುನೂರ ಎಪ್ಪತ್ತು ಕಿಲೋಮೀಟ್ರಷ್ಟಿದೆ, ನಾಲ್ಕು ರಾಜ್ಯಗಳಲ್ಲಿ ವ್ಯಾಪಿಸಿದೆ. ಆ ಒಟ್ಟು ಬೆಟ್ಟ ಶ್ರೇಣಿಯಲ್ಲಿ ಯಾವ ಶಿಖರಗಳು, ಯಾವ ಬೆಟ್ಟಗಳು ನೂರು ಮೀಟ್ರಿಗಿಂತ ಎತ್ ಎತ್ತರ ಇದೆಯೋ ಅವು ಮಾತ್ರ ಅರಾವಳಿ, ಉಳಿದಿದ್ದ ಅರಾವಳಿ ಅಲ್ಲ ಅನ್ನುವ ಒಂದು ಒಂದೇ ಒಂದು ಗೈಡ್ಲೈನ್ ಇಟ್ಟು ಒಂದೇ ಒಂದು ಪಾಯಿಂಟ್ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥ ಒಂದು ಶಿಫಾರಸ್ನ ಸುಪ್ರೀಂ ಕೋರ್ಟ್ಗೆ ಕೊಡ್ತು.
ಹೌದು. ಹ್ಞೂ ಕೇಂದ್ರ ಸರ್ಕಾರ ಕೊಡ್ತು.
ಸುಪ್ರೀಂ ಕೋರ್ಟ್ ಅನ್ಫಾರ್ಚುನೇಟ್ಲಿ ನವೆಂಬರ್ ಇಪ್ಪತ್ತನೇ ತಾರೀಕು ಗವಾಯಿ ಅವರಿದ್ದಂಥ ಪೀಠ ಅನ್ಫಾರ್ಚುನೇಟ್ಲಿ ಆ ಶಿಫಾರಸ್ನ ಒಪ್ಕೊಳ್ತು.
ಪೀಠ ಒಪ್ಕೊಳ್ತು. ಹ್ಞೂ
ಇದು ಆಗಿದ್ದು ವಿವಾದ.
ಹ್ಞೂ ಹ್ಞೂ ಈಗ ನೀವೇ ಹೇಳಿದ ರೀತಿಯಲ್ಲಿ ನೂರು ಮೀಟರ್ಗಳಿಂದ ಕಡಿಮೆ ಬೆಟ್ಟಗಳಿದಾವೆ, ಅದ್ಯಾವುದು ಅರಾವಳಿ ಅಲ್ಲ ಅಂತ ಕನ್ಸಿಡರ್ ಮಾಡಬೇಕು ಅಂತ ಒಕ್ಕೂಟ ಸರ್ಕಾರ ಒಂದು ಸಣ್ಣ ಗೈಡ್ಲೈನ್ಸನ್ನು ಕೆ ಸುಪ್ರೀಂ ಕೋರ್ಟಿಗೆ ಕೊಡುತ್ತೆ. ಅದರಿಂದ ಅಪಾಯಗಳೇನಾಗುತ್ತೆ, ಏನು ಅಪಾಯ ಇದೆ ಅಂತ?
ಆದರೆ ಈಗ ನೀವು ಕೇಳ್ತಾ ಇರೋದು, ಈಗ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತು ಶಿಫಾರಸ್ನ, ಆ ಶಿಫಾರಸ್ನ ಒಪ್ಕೊಳ್ತು ಸುಪ್ರೀಂ ಕೋರ್ಟು, ಅದ್ರ ಬೇ ಸರಿ ಇದೆ ಅಂತ ಹೇಳ್ಬಿಟ್ಟು.
ಹೌದು. ಹ್ಞೂ
ಏನು ಶಿಫಾರಸ್ ಇವ್ರು ಮಾಡಿದ್ದಿದ್ದು, ಅರಾವಳಿ ಬೆಟ್ಟ ಶ್ರೇಣಿಗಳಲ್ಲಿ ನೂರು ಮೀಟ್ರ್ಗಿಂತ ಎತ್ತರ ಇರ್ತಕ್ಕಂಥ ಶಿಖರಗಳು ಮಾತ್ರ, ಅಥವಾ ಸುತ್ತಮುತ್ತ ಐನೂರು ಮೀಟ್ರು, ಒಂದು ಶಿಖರ ನೂರು ಮೀಟ್ರ್ಗಿಂತ ಎತ್ತರ ಇದೆ ಅಂದರೆ ಅದ್ರ ಸುತ್ತಮುತ್ತ ಐನೂರು ಮೀಟ್ರಷ್ಟು ಮಾತ್ರ ಒಟ್ಟು ಅರಾವಳಿ ಬೆಟ್ಟ ಶ್ರೇಣಿ, ಉಳಿದಿದ್ದ ಅರಾವಳಿ ಅಲ್ಲ.
ಹ್ಞೂ ಹ್ಞೂ ಅರಾವಳಿ ಅಂತ ಕನ್ಸಿಡರ್ ಮಾಡಿ. ಓಕೆ.
ಅರಾವಳಿ ಅಂದರೆ ಏನು ಅಂತ ಡಿಫೈನ್ನ ಇದೊಂದೇ ಪಾಯಿಂಟ್ ಇಟ್ಕೊಂಡು ಮಾಡಿದ್ರು ಅಲ್ವಾ.
ಹ್ಞೂ
ಇದರ ಅಪಾಯ ಏನು ಅಂತ ನೀವು ಕೇಳ್ತಾ ಇದ್ದೀರಿ.
ಎಸ್, ಹೌದು.
ನೋಡಿ, ಒಟ್ಟು ಅರಾವಳಿ ಬೆಟ್ಟ ಶ್ರೇಣಿ ಅಂತ ತಗೊಂಡ್ರೆ ನಾವು ಅಲ್ಲಿ ಹನ್ನೆರಡು ಸಾವಿರದ ನಲವತ್ತೊಂದು ಶಿಖರಗಳಿದೆ, ಅಥವಾ ಹನ್ನೆರಡು ಸಾವಿರದ ಹನ್ನೆರಡು ಸಾವಿರದ ಎಂಬತ್ತೊಂದು ಹನ್ನೆರಡು ಸಾವಿರದ ಎಂಬತ್ತೊಂದು ಬೆಟ್ಟಗಳಿದೆ, ಬೆಟ್ಟಗಳು ಅಥವಾ ಶಿಖರಗಳಿದೆ ಇಡೀ ಅರಾವಳಿ ಬೆಟ್ಟ ಶ್ರೇಣಿನಲ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮಾಡಿರೋ ಸರ್ವೆ ಪ್ರಕಾರ.
ಹ್ಞೂ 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 ಹ್ಞೂ
ಈ ಹನ್ನೆರಡು ಸಾವಿರದ ಎಂಬತ್ತೊಂದು ಬೆಟ್ಟಗಳು ಅಥವಾ ಶಿಖರಗಳಲ್ಲಿ ಕೇವಲ ಸಾವಿರದ ನಲವತ್ತೊಂದು ಶಿಖರಗಳು ಮಾತ್ರ ನೂರು ಅಥವಾ ನೂರು ಮೀಟರ್ ನೂರು ಮೀಟರ್ ಅಥವಾ ನೂರು ಮೀಟರ್ಗಿಂತ ಹೆಚ್ಚಿನ ಎತ್ತರ ಇರುವಂಥ ಶಿಖರಗಳು.
ಹ್ಞೂ ನೂರು ಮೀಟರ್.
ಅಂದರೆ ಒಟ್ಟು ಅರಾವಳಿ ಬೆಟ್ಟ ಶ್ರೇಣಿನಲ್ಲಿ ನಿಮಗೆ ನೂರು ಮೀಟ್ರು ಅಥವಾ ಅದಕ್ಕಿಂತ ಎತ್ತರ ಇರುವ ಶಿಖರಗಳ ಸಂಖ್ಯೆ, ಶಿಖರಗಳ ಒಟ್ಟು ಶೇಕಡಾವಾರು ನೋಡಿದ್ರೆ ಒಟ್ಟು ಬೆಟ್ಟಗಳಲ್ಲಿ ಕೇವಲ ಏಯ್ಟ್ ಪಾಯಿಂಟ್ ನೈನ್ ಪರ್ಸೆಂಟ್ ಕೇವಲ ಏಯ್ಟ್ ಪಾಯಿಂಟ್ ನೈನ್ ಪರ್ಸೆಂಟಷ್ಟು ಬೆಟ್ಟಗಳು ಮಾತ್ರ ನೂರು ಅಥವಾ ನೂರು ಮೀಟರ್ಗಿಂತ ಹೆಚ್ಚಿನ ಎತ್ತರವನ್ನು ಹೊಂದಿವೆ.
ಹ್ಞೂ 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 ನೂರು ಮೀಟರ್ಗಿಂತ ಎತ್ ಹ್ಞೂ
ಉಳಿದ ಹನ್ನೊಂದು ಸಾವಿರ ಚಿಲ್ಲರೆ ಬೆಟ್ಟಗಳು ನೂರು ಮೀಟರ್ಗಿಂತ ಕಡಿಮೆ ಎತ್ತರ ಇವೆ.
ಹ್ಞೂ
ಅದರ ಅರ್ಥ ಏನು? ಈ ಒಂದು ಶಿಫಾರಸನ್ನ ಒಪ್ಕೊಳ್ಳೋದ್ರ ಮೂಲಕ ಒಟ್ಟು ಅರಾವಳಿ ಬೆಟ್ಟ ಶ್ರೇಣಿ ಏನಿದೆ ಆರುನೂರ ಎಪ್ಪತ್ತು ಕಿಲೋಮೀಟ್ರು, ಅದರಲ್ಲಿ ತೊಂಬತ್ತೊಂದು ಪರ್ಸೆಂಟಷ್ಟು ಅರಾವಳಿ ಅಲ್ಲ, ತೊಂಬತ್ತೊಂದು ಪರ್ಸೆಂಟಷ್ಟು ಅರಣ್ಯ ಪ್ರದೇಶ, ಬೆಟ್ಟಗುಡ್ಡಗಳ ಪ್ರದೇಶ ಏನಿದೆ ಅದು ಅದು ಅರಾವಳಿ ಬೆಟ್ಟ ಶ್ರೇಣಿಗೆ ಸೇರಿದ್ದಲ್ಲ, ಅರಾವಳಿ ಅಲ್ಲ ಅನ್ನುವ ಶಿಫಾರಸನ್ನ ಒಪ್ಕೊಂಡಂಗಾಯಿತು.
ಹ್ಞೂ ಹೌದು. ಹ್ಞೂ. ಎಸ್. ಹ್ಞೂ.
ಅಂದರೆ ಇಡೀ ಅರಾವಳಿ ಬೆಟ್ಟ ಶ್ರೇಣಿನಲ್ಲಿ ಕೇವಲ ಒಂಬತ್ತು ಪರ್ಸೆಂಟಷ್ಟು ಜಾಗ ಮಾತ್ರ ಅರಾವಳಿ, ಉಳಿದಿದ್ದು ತೊಂಬತ್ತೊಂದು ಪರ್ಸೆಂಟ್ ಅರಾವಳಿ ಅಲ್ಲ.
ಹ್ಞೂ. ಅಲ್ಲ.
ಸೊ that ಏನು ಹಂಗೆ ಅರಾವಳಿ ಅಲ್ಲ ಅಂದಾಗ ನಿಮಗೆ ಅಲ್ಲಿ ಮೈನಿಂಗ್ ಪರ್ಮಿಷನ್ ಕೊಡೋಕ್ಕೆ ಅಥವಾ ನಿಮಗಲ್ಲಿ ಕನ್ಸ್ಟ್ರಕ್ಷನ್ಗೆ ಪರ್ಮಿಷನ್ ಕೊಡೋಕ್ಕೆ ಏನು ಮಾಡೋಕ್ಕೆ ಏನು ಬೇಕಾದರೂ ಆರಾಮಾಗಿ ಬಳಸ್ಕೋಬೋದು.
ಹ್ಞೂ. ಹ್ಞೂ.
ಹಾಗಾಗಿ ಈ ಒಂದು ಶಿಫಾರಸ್ಸು ಮತ್ತು ಸುಪ್ರೀಂ ಕೋರ್ಟ್ ಅದಕ್ಕೆ ಒಪ್ಕೊಂಡಿದ್ದು ಏನಿತ್ತು ಅಂತಂದರೆ, ಅರಾವಳಿ ಬೆಟ್ಟ ಶ್ರೇಣಿಯ ತೊಂಬತ್ತೊಂದು ಪರ್ಸೆಂಟಷ್ಟು ಜಾಗವನ್ನು ನೀವು ಕಂಪ್ಲೀಟಾಗಿ ಮೈನಿಂಗು ಮತ್ತೊಂದು ಮಾಡಿ ನಾಶ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಂಗಾಯಿತು.
ಕೊಟ್ಟಂಗಾಯಿತು.
ಹಾಗಾಗಿ ಇದು ಅಂದರೆ ಈ ಒಂದು ಶಿಫಾರಸ್ಸು ಮತ್ತು ಸುಪ್ರೀಂ ಕೋರ್ಟ್ ಅದನ್ನು ಒಪ್ಕೊಂಡಿದ್ದು ಹೆಂಗಿತ್ತು ಅಂತಂದರೆ ಅರಾವಳಿಯ ಮರಣ ಶಾಸನ.
ಹ್ಞೂ. ಹ್ಞೂ.
ಬಹುಶಃ ಈಗೇನೋ ಸ್ಟೇ ಕೊಟ್ಟಿದ್ದಾರೆ, ಆ ಒಂದು ಇಪ್ಪತ್ತನೇ ತಾರೀಕಿನ ಸುಪ್ರೀಂ ಕೋರ್ಟ್ ತೀರ್ಪಿಗೆ ಈಗ ಸ್ಟೇ ಕೊಟ್ಟಿದ್ದಾರೆ ನಿನ್ನೆ.
ಹೌದು.
ಆದರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ತೊಂಬತ್ತೊಂದು ಪರ್ಸೆಂಟಷ್ಟು ಅರಾವಳಿ ಅಲ್ಲ ಅಂದ ತಕ್ಷಣ ಇನ್ನು ಹದಿನೈದು ಇಪ್ಪತ್ತು ವರ್ಷ, ಹದಿನೈದು ಇಪ್ಪತ್ತು ವರ್ಷವೂ ಇಲ್ಲ, ಈಗಿನ ಟೆಕ್ನಾಲಜಿ ಬಳಸ್ಕೊಂಡು ಮೈನಿಂಗು ಮತ್ತೊಂದು ಮಾಡೋದ್ರಲ್ಲಿ ಕೇವಲ ಈ ಎಂಟರಿಂದ ಹತ್ತು ವರ್ಷಗಳಲ್ಲಿ ಅರಾವಳಿ ಇರುತ್ತಾ ಇರಲ್ವಾ ಯೋಚನೆ ಮಾಡಿ.
ಹ್ಞೂ.
ಮತ್ತು ಇಲ್ಲಿ ಇನ್ನೂ ಒಂದಿದೆ, ಈ ಅರಾವಳಿ ಬೆಟ್ಟ ಶ್ರೇಣಿಗಳಲ್ಲಿ ನೂರು ಮೀಟ್ರ್ಗಿಂತ ಎತ್ತರ ಇರೋದು ಅರಾವಳಿ ಒಂದು ಶಿಖರ, ಅದು ಸುತ್ತಮುತ್ತ ಐನೂರು ಮೀಟ್ರ್ ಮಾತ್ರ.
ಹ್ಞೂ.
ಆ ಐನೂರು ಮೀಟ್ರ್ ಒಳಗಡೆ ಇನ್ನೊಂದು ಬೆಟ್ಟ ನೂರು ಮೀಟ್ರ್ಗಿಂತ ಎತ್ತರ ಇದೆ, ಅದು ಅದು ಸೇರ್ಕೊಳ್ಳುತ್ತೆ.
ಓಕೆ.
ಅದರ್ವೈಸ್ ಬೆಟ್ಟಗಳ ಶ್ರೇಣಿ ಇರುತ್ತಲ್ವಾ, ಒಂದು ಬೆಟ್ಟನ ಆ ಬೆಟ್ಟಗಳ ಶ್ರೇಣಿಯಲ್ಲಿ ಒಂದು ನೂರು ಮೀಟ್ರ್ಗಿಂತ ಎತ್ತರ ಇದೆ, ಅದ್ರ ಸುತ್ತಮುತ್ತ ಐನೂರು ಮೀಟ್ರನ್ನು ಅಷ್ಟು ಜಾಗವನ್ನು ಮಾತ್ರ ಅರಾವಳಿ ಅಂತಾರೆ.
ಹೌದು, ಹೀಗೆ ಉಬ್ಬು ತೆಬ್ಬುಗಳು ಇರುತ್ತೆ. ಹ್ಞೂ. ಹ್ಞೂ. ಹ್ಞೂ.
ಅಲ್ಲಿಂದ ಶ್ರೇಣಿ ಇದೆ, ಅಲ್ಲಿ ಯಾವುದು ನೂರು ಮೀಟ್ರಿಂದ ಎತ್ತರ ಇಲ್ಲ. You are destroying it.
ಹ್ಞೂ. ಹ್ಞೂ.
Finally ನಿಮ್ಗೆ ಏನೂ ಉಳ್ಕೊಳ್ಳಲ್ಲ ಅರಾವಳಿ, ಅರಾವಳಿ ಕಂಪ್ಲೀಟ್ ನಾಶ ಆಗಿಬಿಡುತ್ತೆ.
ಹ್ಞೂ.
ಹೀಗಿದೆ. ಮತ್ತು ಅಲ್ಲಿರ್ತಕ್ಕಂಥ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಗಳಾಗಿರಬಹುದು, ನದಿ ಮೂಲಗಳಾಗಿರ್ಬೋದು, ಇವೆಲ್ಲ ಇವ್ಯಾವು ಇವೆಲ್ಲವೂ ಕೂಡ ನೂರು ಮೀಟ್ರ್ ಎತ್ತರದಲ್ಲಿರೋ ಬೆಟ್ಟಗಳಲ್ಲೇ ಏನಿರಲ್ಲ, ಇಡೀ ಬೆಟ್ಟ ಶ್ರೇಣಿಗಳಲ್ಲಿ ವ್ಯಾಪಿಸಿರ್ತವೆ ಹಲವಾರು ಅಲ್ವಾ.
ಹೌದು. ಹ್ಞೂ.
So you are destroying everything.
S. ಹ್ಞೂ. ಹ್ಞೂ.
ಹಾಗಾಗಿ ಇದು ಈ ಶಿಫಾರಸು ಮತ್ತು ತೀರ್ಪೇನಿತ್ತು, ಇದು ಖಂಡಿತ ಅರಾವಳಿ ಬೆಟ್ಟ ಶ್ರೇಣಿಗಳಿಗೆ ಮರಣ ಶಾಸನ. ಅರಾವಳಿ ಬೆಟ್ಟ ಶ್ರೇಣಿಗಳು ಇಲ್ಲ ಅಂದರೆ ಏನಾಗ್ತಿತ್ತು, ಡೆಲ್ಲಿ ಯಾವ ಥರ ಬದುಕಕ್ಕೆ ಆಗಲ್ಲ, ಆ ಥರ ಡೆಲ್ಲಿ ಆಗುತ್ತೆ ಅದು.
ಹ್ಞೂ. ಹೌದು. ಇವತ್ತಿನ ಡೆಲ್ಲಿಯ ಎ ಕ್ಯೂ I ಇವತ್ತಿನ ಡೆಲ್ಲಿಯ ಎ ಕ್ಯೂ ಐ ಮಟ್ಟ ಎಷ್ಟಿದೆ ಅಂದರೆ ಒನ್ ನೈಂಟಿ ಸಿಕ್ಸ್ ಆಗಿದೆ.
ಮರುಭೂಮಿ ವ್ಯಾಪಿಸ್ತಾ ಹೋಗ್ತದೆ. ಹೌದು ಹೌದು, ಅದು ನಾನ್ನೂರು ಮೇಲೆ ಹೊರಟೋಗಿತ್ತದು.
ಅಂದರೆ ನೀವೇ ಆಗಲೇ ಮೊದ್ ಹೌದೌದು, ಇವತ್ತು present one ninety six two hundred ಆಗಿದೆ.
ಹ್ಞೂ ಹೌದು ಹೌದು
ಸೊ ನೀವೇ ಆಗಲೇ ಹೇಳ್ದ ರೀತಿಯಲ್ಲಿ ಅಂದರೆ ಏನು ಮರುಭೂಮಿಯಿಂದ, ತಾರ್ ಮರುಭೂಮಿಯಿಂದ ಧೂಳಿನ ಕಣಗಳು ದೆಹಲಿಗೆ ಬರದೇ ರೀತಿಯಲ್ಲಿ ಒಂದು ತಡೆಗೋಡೆಯಾಗಿ ಅರಾವಳಿ ನಿಂತಿತ್ತು.
ಹ್ಞೂ ಹೌದು ಹೌದು
ಇವತ್ತು ಅರಾವಳಿಯನ್ನೇ ಇಡೀ ಅರಾವಳಿ ಅಂದರೆ ಸುಮಾರು ತೊಂಬತ್ತೊಂದು ಪರ್ಸೆಂಟ್ ಅರಾವಳಿಯನ್ನು ಡೆಸ್ಟ್ರಾಯ್ ಮಾಡಿದ್ರೆ ಇವರು, ನಾಳೆ ದಿನ ಉಸಿರಾಡಲಿಕ್ಕೆ ಇಡೀ ದೇಶವೇ ಉ- ಉಸಿರಾಡುವ ಪರಿಸ್ಥಿತಿಗೆ, ಅಂದರೆ ನಮಗೆ ಗಾಳಿಯನ್ನು ಕೊಡಿ ಅನ್ನುವ ಬೇಡುವ ಪರಿಸ್ಥಿತಿಗೆ ಬರ್ಬೋದು.
ಹ್ಞೂ ಹೌದು, ಅದು ಅನುಮಾನನೇ ಇಲ್ಲ.
ಹೌದು. ಹ್ಞೂ.
ಹಾಗಾಗೇ ಇನ್ನು ಅವರ ಶಿಫಾರಸು ಮತ್ತು ಅದನ್ನ ಸುಪ್ರೀಂ ಕೋರ್ಟ್ ಒಪ್ಕೊಂಡಿದ್ದು ನಿಜಕ್ಕೂ ಎಲ್ಲರಿಗೂ ಆಘಾತಕಾರಿಯಾಗಿತ್ತು.
ಹ್ಞೂ.
ಸುಪ್ರೀಂ ಕೋರ್ಟ್ ಆದ್ರೂ ಸ್ವಲ್ಪ ಪರಾಮರ್ಶಿಸಿ ನೋಡಬೇಕಾಗಿತ್ತು.
ಎಸ್.
ಈಗೇನು ನಿನ್ನೆ ಮಾಡಿದ್ವಿ ಸುಪ್ರೀಂ ಕೋರ್ಟ್, ಅದನ್ನು ಆಗಲೇ ಮಾಡಬೇಕಾಗಿತ್ತು.
ಹ್ಞೂ. ಹ್ಞೂ.
ಏಕೆಂದರೆ ಒಕ್ಕೂಟ ಸರ್ಕಾರ ಗೊತ್ತಿದೆ, ಅನೇಕ ವಿಷಯಗಳನ್ನು ನಾವು ನೋಡಿದ್ದೀವಿ.
ಪ್ರಕೃತಿ ಸಂಪತ್ತನ್ನು ಕೆಲವೇ ಕೆಲವು ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಮೈನಿಂಗ್ಗೆ ಮತ್ತೊಂದಕ್ಕೆ ಅಂತ ಕೊಡಲಿಕ್ಕೋಸ್ಕರ ನಿಯಮಗಳನ್ನ ಸಡಿಲಿಕೆ ಮಾಡಿರೋದು ನೋಡ್ಕೊಂಡು ಬಂದಿದ್ದೀವಿ ನಾವು.
ಇಂಡಸ್ಟ್ರಿ. ಹ್ಞೂ
ಯಾವುದೇ ಸರ್ಕಾರ ಇದ್ರೂ ಮಾಡ್ತಾ ಮಾಡ್ತಾ ಬಂದಿದ್ದಾರೆ, ಇವರಂತೂ ಇನ್ನೂ ಜಾಸ್ತಿ ಮಾಡ್ತಾಯಿದ್ದಾರೆ ಈಗಿರೋರಂತೂ.
ಹೌದು. ಹ್ಞೂ
ಹೀಗಿದ್ದಾಗ ಸುಪ್ರೀಂ ಕೋರ್ಟ್ ಆದರೂ ಸ್ವಲ್ಪ ನೋಡಿ ತೀರ್ಪು ಕೊಡಬೇಕಾಗಿತ್ತು, ಒಪ್ಕೋಬೇಕಾಗಿತ್ತು ಶಿಫಾರಸನ್ನು.
ಹ್ಞೂ
ಅದನ್ನ ಶಿಫಾರಸನ್ನ ಸಾರಾಸಗಟಾಗಿ ಹಾಗೆ ಒಪ್ಕೊಂಡಿದ್ದಂತೂ ಭಾಳ ಆಘಾತಕಾರಿ.
ಹ್ಞೂ
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇದೇ ವಿಚಾರವಾಗಿ ತು ಈಗ ನೀವೇ ಆಗಲೇ ಹೇಳ್ದಾಗೆ ದೇಶದಾದ್ಯಂತ ಯುವಕರು, ಜೆನ್ಜಿಗಳು ಬೀದಿಗಿಳಿದು ಪ್ರತಿಭಟನೆಗಳು ಮಾಡಿದ್ರು. ದೆಹಲಿಯಲ್ಲಂತೂ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳು ನಡೀತು. ಇನ್ನು ಗುಜರಾತ್ನಲ್ಲಿ, ರಾಜಸ್ಥಾನದಲ್ಲಂತೂ, ಯಾಕಂದರೆ ರಾಜಸ್ಥಾನದಲ್ಲಿ ಅತಿ ಹೆಚ್ಚು ಹದಿನೈದು ಜಿಲ್ಲೆಗಳಲ್ಲಿ ಅರಾವಳಿ ಬೆಟ್ಟಗಳು ಹಾದು ಹೋಗುವಂಥದ್ದು.
ಹೌದು.
ಸೊ ಇದಕ್ಕೆ ರಾಮನ್ ಮ್ಯಾಗ್ಸೆಸೆ ಅವಾರ್ಡ್ ಪ್ರಶಸ್ತಿ ಬಂದಿರುವಂಥ, ವಾಟರ್ ಮ್ಯಾನ್ ಆಫ್ ಇಂಡಿಯಾ ಅಂತಲೇ ಇರುವಂಥ ಪ್ರಖ್ಯಾತ ಹೊಂದಿರುವಂಥ ರಾಜೇಂದ್ರ ಸಿಂಗ್ ಅವರು ಸಹ ತುಂಬ ಆತಂಕವನ್ನು ವ್ಯಕ್ತಪಡಿಸಿದರು.
ಹ್ಞೂ
ಅಂದರೆ ನೀವು ಅರಾವಳಿ ಬೆಟ್ಟಗಳನ್ನು ಸಂಪೂರ್ಣವಾಗಿ ನಾಶ ಮಾಡಿದ್ರಿ ಅಂದರೆ ಅಲ್ಲಿನ ಏನು ಜಲಮೂಲಗಳು ಎಲ್ಲ ನಾಶ ಆಗ್ತವೆ. ಸೊ ಆಗಲೇ ನೀವೇ ಹೇಳ್ದಾಗೆ ನೈಂಟಿ ಒನ್ ಪರ್ಸೆಂಟ್ ಅರಾವಳಿಯನ್ನು ತೆಗೆದ್ರೆ ಈಗ ಜಲಮೂಲಗಳೇ ನಾಶ ಆಗ್ತವೆ. ಇವತ್ತು ಗಾಳಿ ಇಲ್ಲ, ನಾಳೆ ದಿನ ನೀರು ಇಲ್ಲದ ಪರಿಸ್ಥಿತಿ ಭಾರತಕ್ಕೆ ಇಡೀ ಬಾ ಇಡೀ ಭಾರತವೇ ವ್ಯಾಪಿಸುವ ಮಟ್ಟಿಗೆ ಬರುತ್ತೆ. ಯಾಕಂದರೆ ಈಗಾಗಲೇ ಅರಾವಳಿ ಬೆಟ್ಟ ಒಂದೇ ಅಲ್ಲ, ಈಗ ನಮ್ಮ ಕರ್ನಾಟಕದ ವಿಚಾರಕ್ಕೆ ಬಂದರೂ ನಾವು ಪಶ್ಚಿಮ ಘಟ್ಟಗಳಲ್ಲಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಅಂತ ಮಾಡ್ತಾ ಇದ್ದಾರೆ.
ಹ್ಞೂ
ಅದೇ ರೀತಿಯಲ್ಲಿ ನೀವು ಆಗಲೇ ಹೇಳಿದ್ರಿ, ಕೆಲವೇ ಉದ್ಯಮಿಗಳಿಗೆ ಈಗ ನಮ್ಮ ಪರಿಸರ ಸಂಪತ್ತನ್ನು, ನೈಸರ್ಗಿಕ ಸಂಪತ್ತನ್ನು ದಾರೆ ಎರೆದು ಕೊಟ್ಟಿರೋದು, ಈಗ ನಮ್ಮ ರಕ್ಷಣಾ ವಲಯವನ್ನು ಕೂಡ ಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ದೇಶವನ್ನು ಇನ್ನೊಂದು ಯಾವುದೋ ದಿಕ್ಕಿಗೆ ಒಕ್ಕೂಟ ಸರ್ಕಾರ ತಗೊಂಡೋಗ್ತಿರೋದು ಅದೇನು ಮುಚ್ಚಿಟ್ಟ ಸತ್ಯ ಅಲ್ಲ, ಈಗಾಗಲೇ ಜಗಜ್ಜಾಹೀರಾಗಿದೆ. ಸೊ ಈ ತೀರ್ಪು ಈಗ ನೀವು ಹೇಳಿದ್ರಿ, ಅಂದರೆ ಈಗ ಎಲ್ಲ ಕಡೆ ವರದಿಯಾಗಿದೆ. ನಿನ್ನೆ ಸೂರ್ಯಕಾಂತ್ ಅವರಿದ್ದ ಪೀಠ ನಿನ್ನೆ ಅದಕ್ಕೆ ತಡೆಯನ್ನು ನೀಡಿದೆ. ಈ ತೀರ್ಪು ಎಷ್ಟರ ಮಟ್ಟಿಗೆ ತೃಪ್ತಿ ಕೊಡ್ಬೋದು? ಈಗೇನು ಸುಪ್ರೀಂ ಕೋರ್ಟ್ ತಡೆ ಕೊಟ್ಟಿದೆ, ಇದು ನಿಜಕ್ಕೂ ಅರಾವಳಿಯನ್ನು ಉಳಿಸತ್ತಾ? ಈ ತೀರ್ಪಿನಿಂದ ಅರಾವಳಿ ನಿಜಕ್ಕೂ ಉಳಿದುಕೊಳ್ಳತ್ತಾ?
ನಾನು ಮೊದಲನೇದಾಗಿ ಅರಾವಳಿ ವಿಷಯದಲ್ಲಿ ಏನು ಕೇಂದ್ರ ಸರ್ಕಾರ ಕೊಟ್ಟ ಶಿಫಾರಸ್ನ ಶಿಫಾರಸ್ಗೆ ಅನುಮತಿ ಕೊಟ್ಟಿತ್ತು ಸುಪ್ರೀಂ ಕೋರ್ಟು ನವೆಂಬರ್ ಇಪ್ಪತ್ತನೇ ತಾರೀಕು, ಅದರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಪ್ರತಿರೋಧ ಮಾಡಿದ್ರಲ್ಲ, ಪ್ರತಿರೋಧದ ಅಲೆಯನ್ನು ಎಬ್ಬಿಸಿದ್ರಲ್ಲ ನಮ್ಮ ದೇಶದ ಜನ, ಅದರಲ್ಲೂ ಯುವ ಜನರು, ಅದರಲ್ಲೂ ಜೆನ್ಸಿಗಳು ಅವ್ರದ್ದೇ ಆದ ವಿಶಿಷ್ಟವಾದ ರೀತಿಯಲ್ಲಿ ದೊಡ್ಡ ಪ್ರತಿರೋಧವನ್ನು ಒಡ್ಡಿದ್ದು, ಅದನ್ನು ನಾನು ಅವ್ರಿಗೆಲ್ಲರಿಗೂ ನಿಜಕ್ಕೂ ಅಭಿನಂದಿಸ್ತೀನಿ ನಾನು.
ಹ್ಞೂ ಹೌದು. ಹ್ಞೂ ಎಸ್
ಏಕೆಂದರೆ ಸುಪ್ರೀಂ ಕೋರ್ಟೇ ಪುನಃ ಮಧ್ಯಪ್ರವೇಶ ಮಾಡಿ ತಾನೇ ಕೊಟ್ಟಿದ್ದ ಆದೇಶಕ್ಕೆ ತಾನೇ ತಡೆ ಕೊಡಬೇಕಾಯಿತು.
ಆದೇಶವನ್ನು ತಡೆ ಕೊಡು.
ಇದನ್ನು ನಾವು ಗಮನಿಸಬೇಕಾಗಿದೆ.
ಎಸ್ ಹೌದು.
ಯಾಕೆಂದರೆ ಇದು ಇದಾಗೋದ್ರ ಹಿಂದೆ ಈ ಪ್ರತಿರೋಧದ ಪರಿಣಾಮ ತುಂಬ ಇದೆ ಅಂತ.
ಹ್ಞೂ
ಇದನ್ನು ತುಂಬ ಜನ ಎಮೋಷನಲ್ ಆಗಿ ತಗೊಂಡು ಅರಾವಳಿಯನ್ನು ನಾವು ಉಳಿಸ್ಕೋಬೇಕು, ನಮ್ಮನ್ನು ಉಳಿಸಿದೆ ಅದು, ಈಗಲೂ ಉಳಿಸ್ತಾ ಇದೆ.
ಹೌದು.
ಈಗ ಅರಾವಳಿನೇ ತನ್ನನ್ನು ಉಳಿಸಿ ಅಂತ ಕೇಳ್ಕೊಳ್ಳುವಂಥ ಪರಿಸ್ಥಿತಿಗೆ ಒಕ್ಕೂಟ ಸರ್ಕಾರ ತಂದಿಟ್ಟಿದೆ.
ಹ್ಞೂ
ಹಾಗಾಗಿ ನಾವು ಈ ದೇಶದ ಜನ ಉಳಿಸ್ಕೋಬೇಕು ಅಂತ ದೊಡ್ಡ ಪ್ರತಿರೋಧ ಒಡ್ಡಿದ್ರಲ್ಲ, ಅದರಿಂದ ಇವತ್ತು ಅಟ್ಲೀಸ್ಟ್ ಸ್ಟೇ ಸಿಕ್ಕಿದೆಯಲ್ಲ, ಈ ಕಾರಣಕ್ಕೆ ನಾವು ಮೊದಲನೇದಾಗಿ ಈ ದೇಶದ ಯುವಜನರಿಗೆ ಯಾರ್ಯಾರು ಯಾವ್ಯಾವ ರೀತಿಯಲ್ಲಿ ತಮ್ಮ ಕೈಲಾದ ರೀತಿನೆಲ್ಲ ಈ ಹೋರಾಟಕ್ಕೆ ಕೈ ಜೋಡಿಸಿದ್ರಲ್ಲ, ಎಲ್ರಿಗೂ ನಾವು ಅಭಿನಂದನೆ ಹೇಳಬೇಕು.
ಉಳ್ಸ್ ಹ್ಞೂ ಹ್ಞೂ ಎಸ್, ಹೌದು, ಖಂಡಿತ.
ಇದಲ್ಲಂತೂ ಅದನ್ನು ನಾವು ಗಮನದಲ್ಲಿಟ್ಕೋಬೇಕು, ಅಭಿನಂದನೆ ಹೇಳಬೇಕು. ಮತ್ತು ಈಗ ನೀವು ಕೇಳಿದ್ರಿ, ಈಗ ಆಯಿತು, ಸುಪ್ರೀಂ ಕೋರ್ಟ್ ನವೆಂಬರ್ ಇಪ್ಪತ್ತರ ಸುಪ್ರೀಂ ಕೋರ್ಟಿನ ತೀರ್ಪಿಗೆ ತಡೆ ಕೊಟ್ಟಿದೆ, ಇದರಿಂದ ಅರಾವಳಿ ಉಳಿಯುತ್ತಾ ಅಂತ.
ಹೌದು. ಎಸ್.
ನಾವು ಒಂದು ಗಮನಿಸಬೇಕು ಏನಂತಂದರೆ, ಕೇಂದ್ರ ಸರ್ಕಾರ ಈ ರೀತಿ ಒಂದು ನಿಯೋಲಿಬ್ರಲ್ ವ್ಯವಸ್ಥೆ ಒಳಗಡೆ ಇಂಡಸ್ಟ್ರಿಗಳಿಗೇನೋ ಸಹಾಯ ಮಾಡ್ತೀನಿ ಅಥವಾ ಯಾವುದೋ ಬಿಸ್ನೆಸ್ ಪರ್ಸನ್ಗಳಿಗೆ ಸಹಾಯ, ಕಾರ್ಪೊರೇಟ್ಗಳಿಗೆ ನಾವು ಸಪೋರ್ಟ್ ಮಾಡಿದ್ರೆ ಅವ್ರಿಗೆ ಬೇಕಾದ ಅನುಕೂಲವನ್ನು ಮಾಡಿಕೊಟ್ರೆ ಅದರಿಂದ ದೇಶದ ಎಕಾನಮಿ ಬಹಳ ಉದ್ಧಾರ ಆಗಿಬಿಡುತ್ತೆ ಅನ್ನೋ ಒಂದು ಇದರಲ್ಲಿ ನಾವು ನೋಡಿದ್ದೀವಿ.
ಹ್ಞೂ ಹ್ಞೂ
ನೀವು ಹೇಳಿದ್ರಿ ಕೆಲವು ಉದಾಹರಣೆಗಳನ್ನ, ದೇಶದ ಪ್ರಾಕೃತಿಕ ಸಂಪತ್ತನ್ನು ಯಾವುದೇ ಇದಿಲ್ಲದೇ ಆ ಉದ್ಯಮಿಗಳಿಗೆ ಕೊಟ್ಬಿಡೋವಂಥದ್ದನ್ನ ನಾವು ನೋಡಿದ್ದೀವಿ.
ಹೌದು. ಉದ್ಯಮಿಗಳಿಗೆ.
ಹಿಂಗೆ ಕೊಡೋದನ್ನು ಸರ್ಕಾರ ಮಾಡ್ಕೊಂಬಂದಿದೆ.
ಹ್ಞೂ
ನನಗೆ ನೆನಪಿದ್ದಂಗೆ ಅದನ್ನ ಇನ್ನೊಂದು ಸಲ ರೀಚೆಕ್ ಮಾಡ್ಕೋಬೇಕು. ಅದು ನನಗೆ ನೆನಪಿದ್ದಂಗೆ ಎರಡು ಸಾವಿರದ ಹದಿನೈದರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಯಾವುದೋ ಒಂದು ವಿಷಯಕ್ಕೆ ಇದೇ ಥರ ಬಂದಿತ್ತು. ಏನಾಗಿತ್ತಂತಂದರೆ,
ಹ್ಞೂ
ಈ ಮೋದಿಯವರ ಸರ್ಕಾರ ಬರೋಕ್ಕೂ ಮೊದಲು ಈ ನ್ಯಾಷನಲ್ ಪಾರ್ಕ್ಗಳಿರ್ತಾವಲ್ಲ, ನ್ಯಾಷನಲ್ ಪಾರ್ಕ್ ಮುಗಿದ ಮೇಲೆ ನಂತರ ಹತ್ತು ಕಿಲೋಮೀಟ್ರ್ಗಳ ಅಷ್ಟು ಎಕೋ ಸೆನ್ಸಿಟಿವ್ ಝೋನ್ ಅಂತ ಒಂದು ಮಾಡಿದ್ದಿದ್ದು ಮೊದಲಿನ ಹಿಂದಿದ್ದ ಸರ್ಕಾರ.
ಹೌದು. ಹ್ಞೂ ಹ್ಞೂ
ಅಂದರೆ ನ್ಯಾಷನಲ್ ಪಾರ್ಕ್ಗಳು ಕ ಮುಗಿದ ಮೇಲೂ ಕೂಡ ಮುಂದಿನ ಹತ್ತು ಕಿಲೋಮೀಟ್ರ್ ಡಿಸ್ಟೆನ್ಸ್ ತನಕ ಯಾವುದೇ ಒಂದು ಇಂಡಸ್ಟ್ರಿನಾಗಲಿ ಅಥವಾ ದೊಡ್ಡ ದೊಡ್ಡ ರೆಸಾರ್ಟ್ಗಳನ್ನಾಗಲಿ ಈ ಥರ ಮಾಡಬಾರ್ದು, ಎಕೋ ಸೆನ್ಸಿಟಿವ್ ಝೋನ್ ಅಂತ ಮಾಡಿದರು.
ಮಾಡಿ. ಹ್ಞೂ
ಮೋದಿಯವ್ರ ಸರ್ಕಾರ ಬಂದ ಮೇಲೆ ಸೈಲೆಂಟಾಗಿ ಅದು ಗೊತ್ತೇ ಇಲ್ಲದೆ ಯಾರೋ ಕೋರ್ಟ್ಗೆ ಹಾಕಿದಾಗ ಗೊತ್ತಾಗಿತ್ತದು.
ಹ್ಞೂ
ಆ ಎಕೋ ಸೆನ್ಸಿಟಿವ್ ಝೋನ್ನ ಹತ್ತು ಕಿಲೋಮೀಟ್ರಿಂದ ಎಷ್ಟು ಕಿಳಿಸಿರ್ಬೋದು ನೀವು ಹೇಳಿ ನೋಡೋಣ.
ಒಂದೆರಡು ಕಿಲೋಮೀಟ್ರಿಗೆ.
ಎರಡು ಕಿಲೋಮೀಟ್ರ್ ಗಳಿಸಿರ್ಬೋದು ಅನ್ಕೋತೀವಿ ಅಲ್ವಾ, ಕಡಿಮೆ ಅಂದರೆ.
ಹ್ಞೂ ಹ್ಞೂ
ಎರಡು ಕಿಲೋಮೀಟ್ರಿಗಲ್ಲ, ಒಂದು ಕಿಲೋಮೀಟ್ರಿಗಲ್ಲ, ಕೇವಲ ನೂರು ಮೀಟ್ರ್ ಗಳಿಸಿದ್ರು.
Eco sensitive ಝೋನನ್ನು.
eco sensitive zone ಕಾಡು ಮುಗಿದ ತಕ್ಷಣ ಕೇವಲ ನೂರು ಮೀಟ್ರ್ ಅಷ್ಟೇ, ನೂರು ಮೀಟ್ರ್ ಅಷ್ಟೇ ಅಂತ.
ಹ್ಞೂ
ಯಾಕೆ ಹಿಂಗೆ ಇಳಿಸಿರ್ತಾರೆ? ಯಾಕೆ ಅಂತಂದರೆ ಈ ಕಾಡಿನ ಪಕ್ಕ ರೆಸಾರ್ಟ್ಗಳು ಮಾಡ್ತಾರಲ್ಲ, ಕಾಡಿಗೆ ಹತ್ರ ಇದ್ದರೆ ಅವ್ರಿಗೆ ಬಿಸ್ನೆಸ್ ಚೆನ್ನಾಗಾಗುತ್ತೆ.
ಎಸ್.
ಅವರು ಎಕೋ ಸೆನ್ಸಿಟಿವ್ ಝೋನ್ ಹತ್ತು ಕಿಲೋಮೀಟ್ರ್ ಇದ್ದಾಗ ಹತ್ತು ಕಿಲೋಮೀಟ್ರಿಂದ ಆಚೆ ಮಾಡಿದ್ರೆ ಅಷ್ಟಿದಾಗಲ್ಲ. ಆ ಹತ್ತು ಕಿಲೋಮೀಟ್ರ್ ಒಳಗಡೆ ಮಾಡಬೇಕು ಅಂತಂದರೆ ಅವರು ರೂಲ್ಸ್ನ ವಯೋಲೇಟ್ ಮಾಡಿ ಎಲ್ಲ ಮಾಡಬೇಕು. ಆಗ ಸ್ಕ್ಯಾಮ್ ಅಂತ ಆಗುತ್ತೆ, ಲಂಚ ಕೊಟ್ಟರು ಅಂತ ಆಗುತ್ತೆ.
ಹ್ಞೂ
ನೀವು ಗೌರ್ಮೆಂಟ್ಗೆ ಏನೋ ಅಡ್ಜಸ್ಟ್ ಮಾಡಿ ಅದು ಎಕೋ ಸೆನ್ಸಿಟಿವ್ ಝೋನ್ನೇ ನೂರು ಮೀಟ್ರ್ ಇಳಿಸ್ಬಿಟ್ರೆ ನಿಮಗೆ ಲೀಗಲಿ ಅಫಿಷಿಯಲಿ ಕಾಡು ಪಕ್ಕನೇ ನೀವು ರೆಸಾರ್ಟ್ ಮಾಡ್ಕೋಬೋದು, ಇನ್ನೊಂದು ಮಾಡ್ಬೋದು. ಇದು ನಾವು ಗಮನಿಸ್ತಾ ಬಂದಿರತಕ್ಕಂಥ ಈ ಥರದ್ದು ಅನೇಕ ಘಟನೆಗಳನ್ನ ಗಮನಿಸ್ತಾ ಬಂದಿದ್ದೀವಿ.
ಓಕೆ. ಹ್ಞೂ ಹ್ಞೂ
ಈಗ ಉದಾಹರಣೆಗೆ ನೀವು ರೈತ ಮಸೂದೆ ನೋಡಿರ್ಬೋದು.
ಹೌದು.
ರೈತ ಮಸೂದೆನ ಜಾರಿಗೆ ತಂದರು.
ಹ್ಞೂ
ಆಮೇಲೆ ದೊಡ್ಡ ಮಟ್ಟದ ಪ್ರತಿಭಟನೆ ಆದಾಗ ಅದನ್ನು ವಾಪಸ್ ತಗೊಂಡ್ರು. ಅಲ್ಲೂ ಮಾತಾಡಿದ್ರು ಏನಂತ, ಆ ಅವ್ರಿಗೆ ಪ್ರಾಮಿಸ್ ಮಾಡಿದರು, ಇನ್ನೊಂದು ಪ್ರಾಮಿಸನ್ನು ಎಮ್ ಎಸ್ ಪಿ ಕೊಡ್ತೀವಿ, ವೈಜ್ಞಾನಿಕ ಎಮ್ ಎಸ್ ಪಿ ಅಂತ.
ಹ್ಞೂ
ಇಲ್ಲಿ ತನಕ ಅದ್ರ ಮಾತಿಲ್ಲ, ಆದರೆ ವಾಪಸ್ ತಗೊಳ್ಳಿ ಪ್ರತಿಭಟನೆ ಅಂತ ಹೇಳ್ಬಿಟ್ಟು ಮಸೂದೆ ವಾಪಸ್ ತಗೊಂಡಿಲ್ಲದೆ ಈ ಪ್ರಾಮಿಸ್ ಮಾಡಿದರು, ಮಾಡಿಲ್ಲ.
ಹ್ಞೂ ಹ್ಞೂ
ಇನ್ನು ನೀವು ಇನ್ನೊಂದು ಗಮನಿಸಿರ್ಬೋದು, ಸಿ ಎ ಎ ಮಾಡೋಕ್ಕೆ ಹೊರಟಿದ್ರು.
ಹೌದು, C A N R C.
ಆಗ ದೊಡ್ಡ ಮಟ್ಟದ ಪ್ರತಿಭಟನೆ ನಡೀತು ಇಡೀ ದೇಶದಲ್ಲಿ.
ಹ್ಞೂ
ಆಗ ನಿಲ್ಲಿಸಿದ್ರು. ನಿಲ್ಲಿಸಿದವ್ರು ಏನು ಮಾಡಿದ್ರು, ಈಗ ಅದೇ ಏನು ಸಿ ಎ ಎ ಮೂಲಕ ಏನು ಸಾಧಿಸಕ್ಕೆ ಹೊರಟಿದ್ರು ಅದನ್ನ ಎಸ್ ಐ ಆರ್ ಮೂಲಕ ಸಾಧಿಸಕ್ಕೆ ಹೊರಟಿದ್ದಾರೆ.
ಎಸ್, ನೇರವಾಗಿ ಕಾನ್ಸ್ಟಿಟ್ಯೂಷನಲ್ ಬಾಡಿ ಎಲೆಕ್ಷನ್ ಕಮಿಷನನ್ನು ಬಳಸ್ಕೊಂಡು ಎಸ್ I R ಮೂಲಕ ಸಾಧಿಸಲಿಕ್ಕೆ ಕೊಟ್ಟಿದ್ದಾರೆ.
ಸೊ ಬಳಸ್ಕೊಂಡು ಅದನ್ನು ಅವರ ಉದ್ದೇಶವನ್ನು ಸಾಧಿಸ್ಕೊಳ್ಳೋಕೆ ಹೊರಟಿದ್ದಾರೆ. ಈಗ ನರೇಗಾ ನರೇಗಾ ಸ್ಕೀಮ್ನ ನಿಧಾನಕ್ಕೆ ಮುಳುಗಿಸ್ಬೇಕು ಅಂತ ಯೋಚನೆ ಮಾಡ್ತಾಯಿದ್ರು.
ಹ್ಞೂ
ದುಡ್ಡೇ ಸರಿಯಾಗಿ ಕೊಡದೆ ಅದಕ್ಕೆ ಕಡಿಮೆ ಬಜೆಟಲ್ಲಿ ಕಡಿಮೆ ಕೊಟ್ಬಿಟ್ಟು ಆ ಥರ ಮಾಡ್ತಾ ಬರ್ತಾಯಿದ್ರು. ಕ ಬಜೆಟಲ್ಲಿ ಅನೌನ್ಸ್ ಮಾಡೋದೇ ಕಡಿಮೆ, ಅನೌನ್ಸ್ ಮಾಡಿದಷ್ಟು ಕೂಡ ಸರಿಯಾದ ಸಮಯಕ್ಕೆ ರಿಲೀಸ್ ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಅದರಲ್ಲೂ ಸಣ್ಣ ಪುಟ್ಟ ಕಾರಣ ಹೇಳ್ಬಿಟ್ಟು ವೆಸ್ಟ್ ಬೆಂಗಾಲು ಇನ್ನು ಕೆಲವು ರಾಜ್ಯಗಳಿಗೆ ನರೇಗಾ ಹಣನೇ ಕೊಟ್ಟಿಲ್ಲ.
ಹೌದು.
ಅಷ್ಟು ಸಾಲದು ಅಂತ ಕಡೆಗೆ ನರೇಗಾನೇ ಮುಳುಗಿಸಿ ಇವರು ಕ್ಲೋಸ್ ಮಾಡಿಬಿಟ್ಟು ವಿ ಬಿ ಜಿ ರಾಮ್ಜಿ ಅಂತಂದರು. ಸೊ ಇವೆಲ್ಲವೂ ನೋಡ್ಕೊಂಬಂದಾಗ ಇವರು ಅರಾವಳಿ ವಿಷಯದಲ್ಲಿ ಒಂದು ಶಿಫಾರಸನ್ನು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಕೊಟ್ಟಿದೆ ಅಂತಂದರೆ ಅದರಿಂದ ಅವರ ಉದ್ದೇಶಗಳು, ಅವರ ಯೋಜನೆಗಳು, ಅವರು ಏನೇನೋ ಪ್ಲ್ಯಾನ್ಗಳು ಎಲ್ಲವನ್ನು ಇಟ್ಕೊಂಡೇ ಒಂದೇನೋ ಒಂದು ಮಾಡಿರ್ತಾರೆ.
ಹ್ಞೂ
ಹಾಗಾಗಿ ಅವರು ಈಗ ಸುಪ್ರೀಂ ಕೋರ್ಟ್ ಸ್ಟೇ ಕೊಟ್ಟಿದೆ ನಿಜ, ಬಟ್ ಒಕ್ಕೂಟ ಸರ್ಕಾರ ಇನ್ನೊಂದು ಯಾವ್ದಾದ್ರು ರೀತಿ ಅದನ್ನು ಸಾಧಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡೋದನ್ನು ನಾವು ಅನೇಕ ವಿಷಯಗಳಲ್ಲಿ ನೋಡಿದ್ದೀವಿ.
ಹೌದು.
ಹಾಗಾಗಿ ಅರಾವಳಿ ವಿಷಯದಲ್ಲೂ ಅಷ್ಟೇ, ಸುಪ್ರೀಂ ಕೋರ್ಟಿಗೆ ಸ್ಟೇ ಕೊಟ್ಟಿದೆ ಅಂದ ತಕ್ಷಣ ಅರಾವಳಿ ಸೇಫ್ ಆಗೋಯ್ತು, ಉಳ್ಕೊಂಬಿಡ್ತು ಅರಾವಳಿ ಅನ್ನೋದು ಅನ್ನೋ ಒಂದು ತೀರ್ಮಾನಕ್ಕೆ ನಾವು ಬಂದು ನಿರಾಳರಾಗಬಾರದು.
ನಾವು ಬರೋದು
ಏನು ಇವತ್ತು ದೊಡ್ಡ ಮಟ್ಟದ ಪ್ರತಿರೋಧ ಒಡ್ಡಿ ಸ್ಟೇ ಕೊಡೋದಕ್ಕೆ, ಅಟ್ಲೀಸ್ಟ್ ಸ್ಟೇ ತನಕ ಬರೋದಕ್ಕೆ ಕಾರಣ ಆದ್ರಲ್ಲ ನಮ್ಮ ದೇಶದ ಯುವ ಜನತೆ.
ಯುವ ಜನತೆ.
ಇವರು ಇದನ್ನು ಎಚ್ಚರದಿಂದ ಗಮನಿಸ್ತಾ ಅರಾವಳಿ ವಿಷಯಕ್ಕೆ ಇಂಡೈರೆಕ್ಟಾಗಿ ಬೇರೆ ಯಾವುದೇ ರೀತಿ ಅವರು ಅರಾವಳಿ ಅರಾವಳಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಏನೇ ಡಿಸ್ಟ್ರಕ್ಟ್ ಮಾಡೋಕ್ಕೆ ಬಂದ್ರೂ ಕೂಡ ಎಚ್ಚರದಿಂದ ಇದ್ದು ಅದನ್ನು ತಡಿಬೇಕಾಗ್ತದೆ.
ಹ್ಞೂ ಹ್ಞೂ
ಇಲ್ಲ ಎಚ್ಚರ ತಪ್ಪಿದ್ರೆ ಇವರು ಹಿಂಬಾಗಿಲಿನ ಮೂಲಕ ಬೇರೆ ಒಂದು ದಾರಿಯ ಮೂಲಕ ಅರಾವಳಿಲಿ ಏನು ಮಾಡಬೇಕು ಅಂದ್ಕೊಂಡು, ಮೈನಿಂಗ್ ಏನು ಮಾಡಬೇಕು, ಇನ್ನೊಂದು ಏನು ಮಾಡಬೇಕು, ಮತ್ತೊಂದು ಏನು ಮಾಡಬೇಕು ಅಂದ್ಕೊಂಡು ಆ ಥರ ಒಂದು ಡೆಫಿನೇಷನ್ಗೆ ಹೋಗಿದ್ರಲ್ಲ, ನೈಂಟಿ ಒನ್ ಪರ್ಸೆಂಟಷ್ಟು ಅರಾವಳಿ ಅರಾವಳಿನೇ ಅಲ್ಲ ಅನ್ನೋ ಡೆಫಿನೇಷನನ್ನು ರೆಡಿ ಮಾಡಿ ಅದಕ್ಕೆ ಸುಪ್ರೀಂ ಕೋರ್ಟಿಂದ ಅನುಮತಿ ತೊಗೊಂಡ್ಬಿಟ್ಟಿದ್ರಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ
ಸೊ ಇನ್ನೊಂದು ರೀತಿ ಹಿಂಬಾಗಿಲಿಂದ ಯಾವ ಉದ್ದೇಶಕ್ಕೋಸ್ಕರ ಅದನ್ನ ಮಾಡಿದ್ರೋ ಅದನ್ನೇ ಬೇರೆ ಬೇರೆ ಇಂಡೈರೆಕ್ಟಾಗಿ ಬೇರೆ ಬೇರೆ ರೀತಿ ಮಾಡಲಿಕ್ಕೆ ಪ್ರಯತ್ನ ಪಡೋ ಸಾಧ್ಯತೆಗಳು ತುಂಬ ದಟ್ಟವಾಗಿವೆ.
ಹ್ಞೂ
ಇವರ ಎಷ್ಟು ನೋಡಿದರೆ ಹಾಗಿರೋದ್ರಿಂದ ಈ ದೇಶದ ಯುವಜನತೆ, ಈ ದೇಶದ ಕಳೆಕಳೆಯುಳ್ಳ ಜನ ಅದು ಎಚ್ಚರದಿಂದ ಎಚ್ಚರದಿಂದ ಗಮನಿಸ್ತಾ ಇರಬೇಕು ನಾವೆಲ್ಲ ನಾಗರಿಕರು ಅಂತ ಅನ್ಸುತ್ತೆ.
ಓಕೆ. ಹ್ಞೂ ಪ್ರಜ್ಞಾವಂತ ನಾಗರಿಕರು. Thank you sir, ಭಾಳಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದೀವಿ. ಅರಾವಳಿ ವಿಚಾರಕ್ಕೆ ಕೇಂದ್ರ ಸರ್ಕಾರ ಏನು ಆದೇಶವನ್ನು ಹೊರಡಿಸಿತ್ತು ಮತ್ತು ಸುಪ್ರೀಂ ಕೋರ್ಟು ಯಾವ ರೀತಿ ಅನುಮತಿ ಕೊಟ್ಟಿತ್ತು ಮತ್ತು ಸುಪ್ರೀಂ ಕೋರ್ಟ್ ಈಗ ತಡೆ ನೀಡಿದೆ ಅದರ ವಿಚಾರವಾಗಿ, ಮತ್ತು ನಮ್ಮ ದೇಶದ ಯುವಜನತೆ, ಬಹಳ ಮುಖ್ಯವಾಗಿ ದೇಶದ ಜೆನ್ಜಿಗಳು ಇದ್ರ ವಿಚಾರವಾಗಿ ಎಚ್ಚೆತ್ಕೊಳ್ಬೇಕು. Not only ಅರಾವಳಿ, ಎಲ್ಲ ಈ ದೇಶದಲ್ಲಿ ನಡೀತಿರುವಂತಹ ನೀವೇ ಆಗಲೇ ಹೇಳಿದ ರೀತಿಯಲ್ಲಿ ಎಸ್ ಐ ಆರ್ ಆಗಿರ್ಬೋದು, ಈಗ ನರೇಗಾ ಹೋಗಿ ರ ವಿ ಬಿ ಜಿ ರಾಮ್ಜಿ ತಂದಿದ್ದಾರೆ. ದೇಶ ಇಡೀ ದೇಶದ ರಾಜಕೀಯ ವಿದ್ಯಮಾನಗಳನ್ನು ನಮ್ಮ ದೇಶದ ಯುವಜನತೆ ಭಾಳ ಜಾಗರೂಕತೆಯಿಂದ ಎಚ್ಚೆತ್ತು ನೋಡಬೇಕು ಅಂತ ನೀವು ಭಾಳ ವಿಚಾರಗಳನ್ನು ಭಾಳ ವಿಸ್ತೃತವಾಗಿ ಹೇಳಿದ್ದೀರಾ. Thank you sir.
Thank you.
ವೀಕ್ಷಕರೇ, ನೋಡಿದ್ರಲ್ಲ, ಏನನ್ನಿಸ್ತು ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಏನು ಸಾಕಷ್ಟು ವಿಡಿಯೋಗಳಿಗಾಗಿ ನಮ್ಮ eedina dot com YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.